ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಸದ್ಯಕ್ಕೆ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, ಕಳೆದ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ಮಂಡ್ಯ ಚುನಾವಣೆ ಇಡೀ ಇಂಡಿಯಾದ ಗಮನವನ್ನ ಸೆಳೆಯುವಂತ ರೀತಿಯಲ್ಲಿ ಕಾವೇರಿತು. ಸುಮಲತಾ ಮತ್ತೆ HDK ನಡುವಿನ ಫೈಟ್ ಒಂದ್ ರೀತಿ ರಣರೋಚಕವಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿಯೇ ಈ ಬಾರಿ ಮಂಡ್ಯದಲ್ಲಿ ಏನಾಗುತ್ತೆ ಅನ್ನುವಂತಹ ಕುತೂಹಲ ಇತ್ತು. ಕುಮಾರಸ್ವಾಮಿ ಅವರು ಮುನಿಸು ಮರೆತು ಸುಮಲತಾ ಅವರ ಮನೆಗೆ ತೆರಳ್ತಾರ, ಅವರ ಜೊತೆಯಲ್ಲಿ ಸಂಧಾನದ ಮಾತುಕತೆಯನ್ನ ಮಾಡ್ತಾರಾ ಅನ್ನುವಂತಹ ಕುತೂಹಲ ಕೂಡ ಸಾಕಷ್ಟು ದಿನಗಳಿಂದ ಇತ್ತು. ಆ ಹಿನ್ನೆಲೆಯಲ್ಲಿ ಇವತ್ತಿನ ಈ ಒಂದು ಭೇಟಿ ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವಂತದ್ದು. ಮಂಡ್ಯದಿಂದ ಅಭ್ಯರ್ಥಿ ಆಗ್ತೀನಿ, ಮಂಡ್ಯದಿಂದಲೇ ಕಣಕ್ಕೆ ಇಳಿತೀನಿ, ಮಂಡ್ಯ ಮಾತ್ರವೇ ನನ್ನ ರಾಜಕೀಯಕ್ಕೆ ಮುನ್ನುಡಿಯನ್ನ ಹಾಕಿದಂತಹ ಒಂದು ಕ್ಷೇತ್ರ, ಹಾಗಾಗಿ ಮಂಡ್ಯದಲ್ಲೇ ನನ್ನ ರಾಜಕೀಯ ಮುಂದುವರಿಯುತ್ತೆ ಅನ್ನುವಂಥ ಮಾತನ್ನ ಸುಮಲತಾ ಅವರು ಕೂಡ ಹೇಳ್ತಾ ಬಂದಿದ್ರು. 3ನೇ ತಾರೀಕು ನನ್ನ ರಾಜಕೀಯ ನಿರ್ಧಾರವನ್ನ ಪ್ರಕಟ ಮಾಡ್ತೀನಿ, ಅದು ಕೂಡ ಮಂಡ್ಯದಲ್ಲೇ ಪ್ರಕಟಿಸ್ತೇನೆ ಅನ್ನುವಂಥ ಮಾತನ್ನ ಸುಮಲತಾ ಅವರು ಹೇಳಿದ್ರು. ಹಾಗಾಗಿ ಇವತ್ತಿನ ಈ ಒಂದು ಭೇಟಿ ಸಾಕಷ್ಟು ಕುತೂಹಲವನ್ನ ಮೂಡಿಸಿರುವಂತದ್ದು. ಕುಮಾರಸ್ವಾಮಿ ಅವರು ಖುದ್ದು ತಾವಾಗಿಯೇ ಸುಮಲತಾ ಅವರ ನಿವಾಸಕ್ಕೆ ಬರ್ತಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದ್ದ ಹಾಗೆ ರಾಜ್ಯ ರಾಜಕಾರಣದಲ್ಲಿ ಒಂದು ಕುತೂಹಲ ಮೂಡಿತ್ತು, ನಿಜಕ್ಕೂ ಕೂಡ ಇದು ಸಾಧ್ಯನಾ ಅಂತ. ಹಾಗಾಗಿಯೇ ಇವತ್ತಿನ ಈ ಒಂದು ಭೇಟಿ ಇಡೀ ರಾಜಕಾರಣದಲ್ಲಿ ಒಂದು ಹೊಸ ತಿರುವು ಅಂತಲೇ ಹೇಳ್ಬೋದು. ಕುಮಾರಸ್ವಾಮಿ ಅವರು ಈಗಷ್ಟೇ ಸುಮಲತಾ ಅವರ ಮನೆಗೆ ಬಂದಿದ್ದಾರೆ. ಅವರು ಮನೆಗೆ ಬರ್ತಾ ಇದ್ದ ಹಾಗೆ ಸುಮಲತಾ ಅವರ ಪುತ್ರ ಅಭಿಷೇಕ್ ಅಂಬರೀಶ್ ಅವರು ಅವರಿಗೆ ಒಂದು ಹೂಗುಚ್ಛವನ್ನ ನೀಡುವ ಮೂಲಕ ಸ್ವಾಗತವನ್ನ ಕೋರ್ತಾರೆ. ಸುಮಲತಾ ಅವರು ಕೂಡ ಆತ್ಮೀಯವಾಗಿ ಕುಮಾರಸ್ವಾಮಿ ಅವರನ್ನ ಬರ್ಮಾಡ್ಕೊಳ್ತಾರೆ. ಈಗ sumalatha ambareesh ಮತ್ತೆ ಕುಮಾರಸ್ವಾಮಿ ಅವರು ಒಂದು ಮಾತುಕತೆಯನ್ನ ಮಾಡ್ತಿದ್ದಾರೆ. ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯದಿಂದ ಕಣಕ್ಕೆ ಇಳಿದಿರುವಂತಹ ಕುಮಾರಸ್ವಾಮಿ ಅವರು ತಮ್ಮನ್ನ ಬೆಂಬಲಿಸುವಂತೆ, ಅಂದ್ರೆ ರಾಜ್ಯ ರಾಜಕಾರಣದಲ್ಲಿ ಇಂತಹ ಸನ್ನಿವೇಶಗಳು ಸರ್ವೇ ಸಾಮಾನ್ಯ. ಈ ಹಿಂದೆ ಕೂಡ ಕುಮಾರಸ್ವಾಮಿ ಅವರು ಸಾಕಷ್ಟು ಬಾರಿ ಹೇಳ್ಕೊಂಡು ಬರ್ತಾ ಇದ್ದಾರೆ, ರಾಜಕಾರಣದಲ್ಲಿ ಇಂಥವೆಲ್ಲ ಸಾಮಾನ್ಯವಾಗಿ ನಡೆಯುತ್ತವೆ, ನಾವೇನು ಶಾಶ್ವತ ಶತ್ರುಗಳಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅಗತ್ಯ ಬಿದ್ರೆ ಕುಮಾರಸ್ವಾಮಿ ಅವರು ಸುಮಲತಾ ಅವರನ್ನ ಭೇಟಿ ಮಾಡ್ತೀನಿ ಅನ್ನುವಂತ ಒಂದು ಮಾತನ್ನ ಕೂಡ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಅವರು ಸುಮಲತಾ ಅವರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾರೆ. ಈಗಷ್ಟೇ ಸುಮಲತಾ ಅವರು ಕೂಡ ಇತ್ತೀಚಿನ ಅವರ ಹೇಳಿಕೆಗಳನ್ನ ಗಮನಿಸೋದೆ ಆದ್ರೆ ಒಂದಷ್ಟು ಸಾಫ್ಟ್ ಆದಂತೆ ಇದೆ. ಅಂದ್ರೆ ರಾಜಕಾರಣದಲ್ಲಿ ಇಂತಹ ಸನ್ನಿವೇಶಗಳು ಬರ್ತವೆ, ಯಾರು ಕೂಡ ಶಾಶ್ವತ ಶತ್ರುಗಳಲ್ಲ. ಹಾಗಾಗಿ ರಾಜಕಾರಣಕ್ಕಾಗಿ ಒಂದಾಗ್ತಾರ ಅಂದ್ರೆ ಸುಮಲತಾ ಅವರು ನಿಜಕ್ಕೂ ಕೂಡ ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಬರ್ತಾರ, ತಮ್ಮ ನಿರ್ಧಾರವನ್ನ 3ನೇ ತಾರೀಕು ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಬೆಂಬಲಿಗರ ಸಭೆ ನಡೆಯುತ್ತೆ, ಆ ಒಂದು ಸಭೆಯಲ್ಲಿ ತಮ್ಮ ಒಂದು ನಿರ್ಧಾರವನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲವನ್ನ ಹೊರತುಪಡಿಸಿ ಸುಮಲತಾ ಅವರು ಸದ್ಯಕ್ಕೆ ರಾಜಕಾರಣದಿಂದ ದೂರ ಉಳಿತಾರೆ ಅಂತ ಆದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ಒಂದು ಭರವಸೆಯನ್ನ ನೀಡಿದ್ದಾರೆ? ಬಿಜೆಪಿಯ ಹೈಕಮಾಂಡ್ ಸುಮಲತಾ ಪರ ನಿಲ್ಲುತ್ತಾ, ಅಂದ್ರೆ ಸುಮಲತಾ ಅವರಿಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನ ಸಿಗುತ್ತಾ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಆ ಎಲ್ಲದರ ಬಗ್ಗೆ ಕುಮಾರಸ್ವಾಮಿ ಅವರು ಕೂಡ ಒಂದು ಕ್ಲಾರಿಟಿಯನ್ನ ಕೊಡಬೇಕಾಗಿದೆ. ಸುಮಲತಾ ಅವರ ಬಳಿ ಬಂದು ಬೆಂಬಲವನ್ನ ಕೋರ್ಬೇಕಾಗಿದೆ. ಅಂದ್ರೆ ಈ ಹಿಂದೆ ಆದದ್ದೆಲ್ಲ ಆಗಿದೆ, ಅದನ್ನೆಲ್ಲ ಮರೆತು ಮುನಿಸು ಮರೆತು ಈ ಒಂದು ಚುನಾವಣೆಯಲ್ಲಿ ಒಟ್ಟಾಗಿ ಹೋಗೋಣ ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಒಂದು ಮನವಿಯನ್ನ ಮಾಡ್ತಾರೆ. ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರು ಸುಮಲತಾ ಅವರ ಮನೆಗೆ ಬಂದಿದ್ದಾರೆ ಅಂದ್ರೆ ಸುಮಲತಾ ಅವರ ಒಂದು ಬೆಂಬಲವನ್ನ ಕೇಳುವುದಕ್ಕೋಸ್ಕರ ಮುನಿಸು ಮರೆತು ಈ ಒಂದು ಚುನಾವಣೆಯಲ್ಲಿ ಒಟ್ಟಾಗಿ ಹೋಗುವ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡುವುದಕ್ಕೋಸ್ಕರವೇ ಅವರು ಇಲ್ಲಿಯವರೆಗೂ ಬಂದಿದ್ದಾರೆ. ಇದನ್ನ ಪರಿಗಣಿಸಿ ಸುಮಲತಾ ಅವರು ಕೂಡ ತಮ್ಮ ಮುನಿಸನ್ನ ಮರೀತಾರ, ತಮ್ಮ ಮುಂದಿನ ರಾಜಕೀಯ ನಿರ್ಧಾರವನ್ನ ಮಂಡ್ಯದಲ್ಲೇ ತೆಗೆದುಕೊಳ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನನ್ನ ರಾಜಕಾರಣ ಶುರುವಾಗಿದ್ದು ಮಂಡ್ಯದಿಂದ, ಹಾಗಾಗಿ ಬೇರೆ ಕಡೆ ಆಫರ್ ಬಂದ್ರು ನಾನು ಒಪ್ಕೊಳ್ಳಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಿನ್ನೆ ಅವರ ಮನೆಗೆ ಬಂದಂತ ಬೆಂಬಲಿಗರನ್ನ ಸಮಾಧಾನ ಪಡಿಸಿ ಕಳಿಸ್ಕೊಟ್ಟಿದ್ದಾರೆ. ನನ್ನ ನಿರ್ಧಾರವನ್ನ ಇನ್ನೊಂದೆರಡು ಮೂರು ದಿನಗಳಲ್ಲಿ ಹೇಳ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತಿನ ಈ ಒಂದು ಭೇಟಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಒಂದ್ ರೀತಿ ರಾಜ್ಯ ರಾಜಕಾರಣ ರಣರೋಚಕವಾದಂತ ತಿರುವನ್ನು ಕೂಡ ತೆಗೆದುಕೊಳ್ತಾ ಇದೆ ಅಂತಲೇ ಹೇಳ್ಬೋದು. ಸುಮಲತಾ ಅವರ ನಿರ್ಧಾರದ ಮೇಲೆ ಮಂಡ್ಯದ ಲೋಕಸಭಾ ಕಣ ಈ ಬಾರಿ ಕೂಡ ಕಳೆದ ಬಾರಿ ಆದ ರೀತಿಯಲ್ಲೇ ಒಂದು ರೀತಿ ರಣರೋಚಕ ಆಗುತ್ತಾ, ಅಥವಾ ಕುಮಾರಸ್ವಾಮಿ ಅವರ ಮನವಿಗೆ ಒಪ್ಪಿ ಸುಮಲತಾ ಅವರು ಕುಮಾರಸ್ವಾಮಿ ಅವರ ಪರ ಪ್ರಚಾರಕ್ಕೆ ಬರ್ತಾರಾ ಅನ್ನುವಂಥದ್ದು ಸದ್ಯದ ಕುತೂಹಲದ ಪ್ರಶ್ನೆ. ವೀಣಾ.
ಎಸ್, ಖಂಡಿತವಾಗ್ಲೂ ಸುರೇಶ್, ಇವತ್ತಿನ ಈ ಭೇಟಿ ಏನಿದೆ ಇದು ಮಂಡ್ಯ ರಾಜಕೀಯದ ವಿಷಯದಲ್ಲಿ ಅತಿ ದೊಡ್ಡ ಬೆಳವಣಿಗೆಯೇ ಹೌದು. ನಿನ್ನೆ ನಾವು ಬೆಂಬಲಿಗರ ಸಭೆ ಆದಂತಹ ಸಂದರ್ಭದಲ್ಲಿ ಮಾಧ್ಯಮದ ಮುಂದೆ ಸುಮಲತಾ ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಬೆಂಬಲಿಗರು ಹೇಳ್ತಾರೆ, ಪಕ್ಷೇತರರಾಗಿ ನಿಲ್ಲಿ ಮೇಡಮ್, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇದ್ರು. ಇದೆಲ್ಲವನ್ನೂ ಕೂಡ ಬಹುಶಃ ಕುಮಾರಸ್ವಾಮಿಯವರು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಏಪ್ರಿಲ್ 3ಕ್ಕೆ ಅವರ ಅಧಿಕೃತ ನಿರ್ಧಾರ ಘೋಷಣೆಗೂ ಮುನ್ನ ಈ ಭೇಟಿ ಸುಮಲತಾ ಅವರ ನಿರ್ಧಾರದ ಮೇಲೆ ಖಂಡಿತವಾಗ್ಲೂ ಪ್ರಭಾವ ಬೀರುತ್ತಲ್ವಾ?
ವೀಣಾ, ನಿಜ. ಈಗ ಕಳೆದ ಬಾರಿ ಸುಮಲತಾ ಅವರು ರಾಜಕಾರಣ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಇಂತಹ ಸನ್ನಿವೇಶಗಳು ಎದುರಾಗಿತ್ತು. ಹಾಗಾಗಿ ಅವರು ಯಾವುದೇ ಪಕ್ಷದ ಗೊಡವೆ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಪಕ್ಷೇತರವಾಗಿ ನಿಂತಿದ್ರು. ಪಕ್ಷೇತರವಾಗಿ ನಿಂತು ತಮ್ಮ ಹಠವನ್ನ ಸಾಧಿಸಿ ಗೆದ್ರು. ಈ ಬಾರಿ ಕೂಡ ಅವರ ಬೆಂಬಲಿಗರು ಹೇಳ್ತಾ ಇದ್ದಾರೆ, ನೀವು ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದು ತಪ್ಪು, ನೀವು ಪಕ್ಷೇತರವಾಗಿ ನಿಲ್ಲಿ, ನಾವೆಲ್ಲರೂ ಕೂಡ ಬೆಂಬಲಿಸ್ತೀವಿ ಅನ್ನುವಂಥ ಒಂದು ಮಾತನ್ನ ಅವರ ಬೆಂಬಲಿಗರು ನಿನ್ನೆ ಇಲ್ಲಿ ಹೇಳಿದ್ದಾರೆ. ಈಗ ಕಳೆದ ಬಾರಿ ಇದ್ದಂತ ಪರಿಸ್ಥಿತಿ ಈ ಬಾರಿ ಇದೆಯಾ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಕಳೆದ ಬಾರಿ ಸುಮಲತಾ ಪರ ಒಂದು ದೊಡ್ಡ ವೇವ್ ಸೃಷ್ಟಿಯಾಗಿತ್ತು. ಹಾಗಾಗಿ ಒಂದ್ ರೀತಿ ರಾಜಕಾರಣದಲ್ಲಿ ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಬೆಂಬಲ ಸುಮಲತಾ ಅವರಿಗೆ ಸಿಕ್ಕಿತ್ತು. ಹಾಗಾಗಿ ಅನಾಯಾಸವಾಗಿ ಸುಮಲತಾ ಅವರು ತಮ್ಮ ಎದುರಾಳಿ ಎಷ್ಟೇ ಪ್ರಬಲವಾಗಿದ್ರು ಕೂಡ ಗೆದ್ದಿದ್ರು. ಈ ಬಾರಿ ಅಂತಹದೇ ಒಂದು ಪರಿಸ್ಥಿತಿ ಇದೆಯಾ ಅನ್ನುವಂಥದ್ದು. ಒಂದು ಬಿಜೆಪಿಗೆ ಬೆಂಬಲ ಕೊಟ್ಟಂತ ಸುಮಲತಾ ಇದೀಗ ಬಿಜೆಪಿಯಿಂದಲೂ ಕೂಡ ಮೈತ್ರಿ ಪಕ್ಷದ ಅಭ್ಯರ್ಥಿಯನ್ನಾಗಿ ಕುಮಾರಸ್ವಾಮಿ ಅವರನ್ನ ಇಳಿಸಿರೋದ್ರಿಂದ ತಮ್ಮ ಮುಂದಿನ ದಾರಿ ಏನು ಅನ್ನುವಂಥ ನಿರ್ಧಾರವನ್ನ ತೆಗೆದುಕೊಳ್ಳುವ ಬಗ್ಗೆ ಗೊಂದಲದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. 3ನೇ ತಾರೀಕು ಮಂಡ್ಯದಲ್ಲಿ ನಾನೊಂದು ಸಭೆಯನ್ನ ಮಾಡ್ತೀನಿ, ಬೆಂಬಲಿಗರ ಜೊತೆಯಲ್ಲಿ ಚರ್ಚಿಸಿ ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ತೀನಿ ಅನ್ನುವಂಥ ಮಾತನ್ನ ಸದ್ಯಕ್ಕಂತೂ ಹೇಳಿದ್ದಾರೆ. ನಾಮಪತ್ರ ಸಲ್ಲಿಕೆಗೆ ಇನ್ನು 3-4 ದಿನಗಳು ಇರುವಂತಹ ಈ ಸಂದರ್ಭದಲ್ಲಿ ಸುಮಲತಾ ಅವರ ನಿರ್ಧಾರ ಏನಾಗಿರುತ್ತೆ ಅನ್ನುವಂಥದ್ದು ಸದ್ಯದ ಕುತೂಹಲದ ಪ್ರಶ್ನೆ. ಸದ್ಯಕ್ಕಂತೂ ಕುಮಾರಸ್ವಾಮಿ ಅವರು ಖುದ್ದು ತಾವೇ ಬಂದಿದ್ದಾರೆ ಅವರ ಮನೆಗೆ, ಒಂದು ಮನವಿಯನ್ನ ಮಾಡ್ತಿದ್ದಾರೆ, ನಮ್ಮನ್ನು ಬೆಂಬಲಿಸಿ ಅನ್ನುವಂತ ಒಂದು ಮಾತನ್ನ ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಸುಮಲತಾ ಅವರು ಕುಮಾರಸ್ವಾಮಿ ಅವರ ಈ ಒಂದು ಮನವಿಗೆ ಎಷ್ಟರ ಮಟ್ಟಿಗೆ ಸ್ಪಂದಿಸ್ತಾರೆ ಅನ್ನುವಂಥದ್ದು ಸದ್ಯದ ಕುತೂಹಲದ ಪ್ರಶ್ನೆ ಅಂತ ಹೇಳ್ಬೋದು Veena.
Yes, thank you Suresh. ಮುಂದಿನ ಹಂತದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ತಮ್ಮಿಂದ ಪಡಿತಾ ಹೋಗ್ತೀನಿ. Thank you ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.